ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ಟೀಚಿಂಗ್ ಕರಿಯರ್ ಅಕಾಡೆಮಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ಇವತ್ತು 9ನೇ ತರಗತಿ ಸಮಾಜ ವಿಜ್ಞಾನ 1ನೇ ಭಾಗಕ್ಕೆ ಸಂಬಂಧಪಟ್ಟಂತಹ ಪಾಶ್ಚಾತ್ಯ ಧರ್ಮಗಳು ಅಂತಕ್ಕಂತಹ ಅಧ್ಯಾಯಕ್ಕೆ ಮೂರನೇ ವಿಡಿಯೋ ಇದಾಗಿರುತ್ತದೆ. ಇವತ್ತಿನ ತರಗತಿಯಲ್ಲಿ ನಾವು ಕ್ರೈಸ್ತ ಧರ್ಮ, ಆ ಕ್ರೈಸ್ತ ಧರ್ಮಕ್ಕೆ ಇರ್ತಕ್ಕಂತಹ ಇನ್ನೊಂದು ಹೆಸರು ಯಾವುದಪ್ಪ ಅಂತಂದ್ರೆ ಕ್ರಿಶ್ಚಿಯಾನಿಟಿ ಅಂತ ಕೂಡ ಕ್ರೈಸ್ತ ಧರ್ಮಕ್ಕೆ ಇರ್ತಕ್ಕಂತಹ ಇನ್ನೊಂದು ಹೆಸರನ್ನು ಕರಿತೀವಿ. ಕ್ರೈಸ್ತ ಧರ್ಮಕ್ಕೆ ಇರ್ತಕ್ಕಂತಹ ಇನ್ನೊಂದು ಹೆಸರು ಯಾವುದಪ್ಪ ಅಂತಂದ್ರೆ ಅದು ಕ್ರಿಶ್ಚಿಯಾನಿಟಿ ಅಂತ ಕರಿತಾ ಇದ್ದೀವಿ. ಕ್ರೈಸ್ತ ಧರ್ಮದ ಇನ್ನೊಂದು ಹೆಸರು ಕ್ರಿಶ್ಚಿಯಾನಿಟಿ. ಈ ಕ್ರೈಸ್ತ ಧರ್ಮದ ಸ್ಥಾಪಕ ಯಾರಪ್ಪ ಅಂತಂದ್ರೆ ಜೀಸಸ್ ಅಂತ ಕರಿತೀವಿ. ಆ ಜೀಸಸ್ನ ನಾವೀಗ ಏನಂತ ಕರಿತಾ ಇದೀವಪ್ಪ ಅಂತಂದ್ರೆ ಯೇಸು ಕ್ರಿಸ್ತ ಅಂತ ಕರಿತೇವೆ. ಈ ಯೇಸು ಕ್ರಿಸ್ತ ಎಲ್ಲಿ ಜನಿಸಿದ ಅಂತಕ್ಕಂತಹ ಪ್ರಶ್ನೆ ಅಂತ ಬಂದಾಗ, ಈ ಯೇಸು ಕ್ರಿಸ್ತ ಅಂತಕ್ಕಂಥವನು ಎಲ್ಲಿ ಜನಿಸ್ತಾನಪ್ಪ ಅಂತಂದ್ರೆ ಜೂಡಿಯಾ ಪ್ರಾಂತ್ಯಕ್ಕೆ ಸೇರಿದ ಜೆರೂಸಲಮ್ದೊಳಗೆ ಜನನವನ್ನು ಹೊಂದ್ತಾನ, ಅಥವಾ ಜೆರೂಸಲಮ್ನಿಂದ 5 ಕಿಲೋಮೀಟರ್ ಇರ್ತಕ್ಕಂತಹ ಬೆತ್ಲೆಹೆಮ್ ಅಂತಕ್ಕಂತಹ ಸ್ಥಳದೊಳಗೆ ಈ ಜೀಸಸ್ ಅಥವಾ ಯೇಸು ಕ್ರಿಸ್ತ ಜನನವನ್ನು ಹೊಂದ್ತಾನ. ಇನ್ನು ಈ ಯೇಸು ಕ್ರಿಸ್ತ ಅರಾಮಿಕ್ ಮತ್ತು ಸೆಮಿಟಿಕ್ ಭಾಷೆಗಳನ್ನು ಬಲ್ಲವನಾಗಿರ್ತಾನೆ. ಯಾವ್ಯಾವ ಭಾಷೆಗಳು ಇವನಿಗೆ ಬರ್ತಿರ್ತಾವಪ್ಪ ಅಂತಂದ್ರೆ ಅರಾಮಿಕ್ ಮತ್ತು ಸೆಮಿಟಿಕ್ ಭಾಷೆಗಳನ್ನು ಬಲ್ಲವರು ಯಾರಾಗಿರ್ತಾರಪ್ಪ ಅಂತಂದ್ರೆ ಈ ಯೇಸು ಕ್ರಿಸ್ತ ಇವೆರಡೂ ಭಾಷೆಗಳಲ್ಲಿ ಬೋಧಿಸ್ತಾ ಇರ್ತಾನೆ. ಅವನಿಗೆ ಇವೆರಡೂ ಭಾಷೆಗಳು ಏನಾಗ್ತಿರ್ತಾವಪ್ಪ ಅಂತಂದ್ರೆ ಗೊತ್ತಿರ್ತಾವು. ಇನ್ನು ಯಹೂದಿಗಳು ಕ್ರೈಸ್ತರು ತಮ್ಮನ್ನು ಕಷ್ಟಗಳಿಂದ ರಕ್ಷಿಸುವ ಮಸೀಹ ಅಥವಾ ಮಹಾರಕ್ಷಕನ ಆಗಮನವನ್ನು ನಿರೀಕ್ಷಿಸುತ್ತಿದ್ದರು. ಆ ಆಗಮನದ ಕಲ್ಪನೆ ಯಾರು ಕೊಟ್ಟಿರ್ತಾರಪ್ಪ ಅಂತಂದ್ರೆ ಜಾನ್ ಅಂತಕ್ಕಂಥ ವ್ಯಕ್ತಿ ಕೊಟ್ಟಿರ್ತಾನೆ. ಈ ಯಹೂದಿಗಳು ಕಷ್ಟದೊಳಗಿರ್ತಿದ್ರು. ಕಷ್ಟದೊಳಗಿದ್ದಂಥ ಸಂದರ್ಭದೊಳಗೆ ನಮ್ಮನ್ನು ರಕ್ಷಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಅಥವಾ ನಮ್ಮನ್ನು ರಕ್ಷಣೆ ಮಾಡೋದಕ್ಕೋಸ್ಕರ ಒಬ್ಬ ಮಹಾರಕ್ಷಕ ಬರ್ತಾನೆ. ಆ ಮಹಾರಕ್ಷಕನಿಗೆ ಅವರು ಮಸೀಹ ಅಂತ ಕರಿತಾ ಇದ್ರು. ಇದು ಈ ರೀತಿಯಾಗಿರ್ತಕ್ಕಂಥ ಕಲ್ಪನೆಯನ್ನು ಕೊಟ್ಟವನು ಯಾರಪ್ಪ ಅಂತಂದ್ರೆ ಅದು ಜಾನ್ ಅಂತಕ್ಕಂತಹ ವ್ಯಕ್ತಿ. ಇವನು ಕ್ರೈಸ್ತ ಪಾದ್ರಿ ಆಗಿರ್ತಾನೆ. ಈ ಜಾನ್ ಅಂತಕ್ಕಂಥವನು ಏನಪ್ಪ ಅಂತಂದ್ರೆ ಒಬ್ಬ ಮೂಲತಃ ಧಾರ್ಮಿಕ ಪ್ರವರ್ತಕ. ಇವ ಇದು ಕ್ರೈಸ್ತ ಧರ್ಮದ ಪ್ರವರ್ತಕ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಇವನು ಧಾರ್ಮಿಕ ಪ್ರವರ್ತಕನಾಗಿರ್ತಾನೆ. ಇವನು ಯೇಸು ಕ್ರಿಸ್ತನಿಗೆ ಏನು ಮಾಡಿರ್ತಾನಪ್ಪ ಅಂತಂದ್ರೆ ಈ ಯೇಸು ಕ್ರಿಸ್ತ ಜಾನ್ನಿಂದ ದೀಕ್ಷಾ ಸ್ನಾನಕ್ಕೆ ಒಳಗಾಗಿರ್ತಾನೆ. ಯೇಸು ಕ್ರಿಸ್ತರಿಗೆ ದೀಕ್ಷಾ ಸ್ನಾನವನ್ನು ಮಾಡಿಸಿದವರು ಯಾರಪ್ಪ ಅಂತ ಕೇಳಿದೊಳಗೆ ಅದು ಜಾನ್ ಅಂತ ನಾವು ಉತ್ತರಿಸಬೇಕಾಗುತ್ತೆ. ಇನ್ನು ನೆಕ್ಸ್ಟು ಜಾನ್ ಜೀಸಸ್ಸರನ್ನು ಮಸೀಹ ಅಥವಾ ಮಹಾರಕ್ಷಕ ಅಂತ ಕರೀತಾರೆ. ಯಾರನ್ನ ಮಸೀಹ ಅಥವಾ ಮಹಾರಕ್ಷಕ ಅಂತ ಕರೀತಾರಪ್ಪ ಅಂತಂದ್ರೆ ಇಲ್ಲಿ ಯೇಸು ಕ್ರಿಸ್ತರನ್ನು ಕರೀತಾರೆ. ಬಟ್ ಯೇಸು ಕ್ರಿಸ್ತರನ್ನು ಮಹಾರಕ್ಷಕ ಅಥವಾ ಮಸೀಹ ಅಂತ ಕರೆದವ್ರು ಯಾರಪ್ಪ ಅಂತಂದ್ರೆ ಈ ಜಾನ್ ಅಂತಕ್ಕಂಥ ವ್ಯಕ್ತಿ ಒಬ್ಬ ಧಾರ್ಮಿಕ ಪ್ರವರ್ತಕನಾಗಿರ್ತಾನೆ. ನೆಕ್ಸ್ಟು ಯೇಸು ಕ್ರಿಸ್ತರು ಮೊದಲು 12 ಜನ ಶಿಷ್ಯರನ್ನು ಹೊಂದಿರ್ತಾರೆ. ಎಷ್ಟು ಜನ ಶಿಷ್ಯರನ್ನು ಹೊಂದಿರ್ತಾರಪ್ಪ ಅಂತಂದ್ರೆ 12 ಜನ ಶಿಷ್ಯರನ್ನು ಹೊಂದಿರ್ತಾರೆ. ಆ 12 ಜನ ಶಿಷ್ಯರಿಗೆ ಏನಂತ ಕರಿತಿರ್ತಾರಪ್ಪ ಅಂತಂದ್ರೆ ಅಪೋಸಲ್ಸ್ ಅಂತ ಕರೀತಾರೆ. ಆ 12 ಜನ ಶಿಷ್ಯರನ್ನು ಏನಂತ ಕರೀತಾರೆ? ಅಪೋಸಲ್ಸ್ ಅಂತ ಕರೀತಾರೆ. ಅದರೊಳಗಡೆ ಮೊದಲನೇ ಶಿಷ್ಯ ಅಥವಾ ಮೊದಲನೇ ಅನುಯಾಯಿ ಯಾರಪ್ಪ ಅಂತಂದ್ರೆ ಈ ಪೀಟರ್. ಯೇಸು ಕ್ರಿಸ್ತನ ಮೊದಲ ಶಿಷ್ಯ ಯಾರಪ್ಪ ಅಂತಂದ್ರೆ ಪೀಟರ್, ಅಥವಾ ಮೊದಲ ಅನುಯಾಯಿ ಯಾರಪ್ಪ ಅಂತಂದ್ರೆ ಪೀಟರ್. ಯೇಸು ಕ್ರಿಸ್ತನ 12 ಅನುಯಾಯಿಗಳನ್ನು ಏನಂತ ಕರೀತಾರೆ ಅಂತಂದ್ರೆ ಅಪೋಸಲ್ಸ್ ಅಂತ ಕರೀತಾರೆ. ಆ ಅಪೋಸಲ್ಸ್ದೊಳಗೆ ಮೊದಲನೇದವನು ಯಾರಪ್ಪ ಅಂತಂದ್ರೆ ಈ ಪೀಟರ್ ಅಂತಕ್ಕಂಥವನು ಅವರ ಮೊದಲ ಅನುಯಾಯಿ ಆಗಿರ್ತಾನೆ ಸ್ನೇಹಿತರೆ. ನೆಕ್ಸ್ಟು ಯೇಸು ಕ್ರಿಸ್ತನನ್ನು ರೋಮನ್ ರಾಜ್ಯಪಾಲನ ವಶಕ್ಕೆ ಒಪ್ಪಿಸ್ತಾರ. ರಾಜ್ಯಪಾಲನು ಯೇಸು ಕ್ರಿಸ್ತನನ್ನು ಶಿಲುಬೆಗೇರಿಸಿ ಮರಣದಂಡನೆಯನ್ನು ವಿಧಿಸ್ತಾನೆ. ಇಲ್ಲಿ ಯೇಸು ಕ್ರಿಸ್ತನಿಗೆ ಮರಣದಂಡನೆಯನ್ನು ವಿಧಿಸಿದವನು ಯಾವ ದೇಶದ ರಾಜ್ಯಪಾಲ ಅಂತ ಕೇಳಿದಾಗ ರೋಮ್ ದೇಶದ ರಾಜ್ಯಪಾಲ. ಯಾವ ದೇಶದವನು? ರೋಮ್ ದೇಶದ ರಾಜ್ಯಪಾಲ ಯೇಸು ಕ್ರಿಸ್ತನಿಗೆ ಮರಣದಂಡನೆ ಶಿಕ್ಷೆಯನ್ನು ವಿಧಿಸ್ತಾನ. ಇನ್ನು ನೆಕ್ಸ್ಟು ಅವರನ್ನು ರೋಮನ್ ಸೈನಿಕರು ಗೋಲ್ಗೊಥಾ ಎಂಬ ಬೆಟ್ಟದ ಮೇಲೆ ಶಿಲುಬೆಗೇರಿಸಿದರು. ಇಲ್ಲಿ ಕ್ವಶನ್ ಏನಾಗುತ್ತೆ ಅಂದರೆ ಯೇಸು ಕ್ರಿಸ್ತನನ್ನು ಶಿಲುಬೆಗೇರಿಸಿದ ಬೆಟ್ಟ ಯಾವುದಪ್ಪ ಅಂತ ಕೇಳಿದರೆ ಅದು ಗೋಲ್ಗೋತಾ ಅಂತಕ್ಕಂಥ ಬೆಟ್ಟ. ಈ ಗೋಲ್ಗೋತಾ ಅಂತಕ್ಕಂಥ ಬೆಟ್ಟದ ಮೇಲೆ ಯೇಸು ಕ್ರಿಸ್ತನನ್ನು ಏನು ಮಾಡ್ತಾರೆ ಅಂತಂದ್ರೆ ಶಿಲುಬೆಗೇರಿಸ್ತಾನೆ. ಇನ್ನು ನೆಕ್ಸ್ಟ್ ಯೇಸುವನ್ನು ಶಿಲುಬೆಗೇರಿಸಿದ ಬೆಟ್ಟ ಅಂತ ಪ್ರಶ್ನೆ ಬಂದಾಗ ಅದು ಗೋಲ್ಗೋತಾ. ಯೇಸು ಕ್ರಿಸ್ತನಿಗೆ ಮರಣದಂಡನೆ ವಿಧಿಸಿದವನು ಯಾರಂತ ಬಂದಾಗ ರೋಮ್ ದೇಶದ ರಾಜ್ಯಪಾಲ ಅಂತಕ್ಕಂಥದ್ದು ನಮ್ಗೆ ಗೊತ್ತಿರಬೇಕು. ಇನ್ನು ನೆಕ್ಸ್ಟ್ ನಮ್ಮ GPSTRಗೆ ಈ ಅಧ್ಯಾಯದೊಳಗಾಗ್ತಕ್ಕಂಥ ಕ್ವಶನ್ಗಳು ಯಾವ್ಯಾವು ಅಂತ ಬಂದಾಗ 2025ಕ್ಕೆ ಮುಂಬರುವಂತಹ GPSTRದೊಳಗೆ ಆಗ್ತಕ್ಕಂಥ ಕ್ವಶನ್ಗಳು ಏನೇನು ಆಗ್ಬೋದು ಇಲ್ಲಿ ಅಂದರೆ ಯೇಸು ಕ್ರಿಸ್ತನ ಬೋಧನೆಗಳು ಯಾವ್ಯಾವು ವಿವರಿಸಿ ಅಂತ ಕೇಳಿದೊಳಗೆ ದೇವರು ಒಬ್ಬನೇ, ದಯಾಮಯನಾದ ದೇವರು, ಸರ್ವ ಜೀವರಾಶಿಗಳ ತಂದೆ ಅಂತಕ್ಕಂಥದ್ದು, ಪ್ರತಿಯೊಬ್ಬರಲ್ಲೂ ಸಹೋದರತ್ವ ಭಾವನೆಯನ್ನು ಇರಬೇಕು. ನೆಕ್ಸ್ಟು ನಾವು ಕಷ್ಟದಲ್ಲಿರುವವರನ್ನು ಪ್ರೀತಿಸಿದರೆ ದೇವರನ್ನು ಪ್ರೀತಿಸಿದಂತೆ ಅಂತಕ್ಕಂಥದ್ದು ಇದು ಯೇಸು ಕ್ರಿಸ್ತನ ಬೋಧನೆಗಳು. ಪರರಿಂದ ಯಾವುದನ್ನೂ ಬಯಸದೆ ನಾವು ಅವರ ಸೇವೆಯನ್ನು ಮಾಡಬೇಕು. ಅಂದರೆ ಈಗ ಬೇರೆಯವರು ನಮಗೂ ಹೆಲ್ಪ್ ಮಾಡ್ತಾರೆ ಅನ್ನುವಂಥ ಮನೋಭಾವನೆಯನ್ನು ಇಟ್ಕೊಂಡು ನಾವು ಅವ್ರಿಗೆ ಹೆಲ್ಪ್ ಮಾಡಬಾರ್ದು. ಅವರಿಂದ ನಾವು ಏನನ್ನ ಬಯಸದೆ ನಾವು ಅವರ ಸೇವೆಯನ್ನು ಮಾಡಬೇಕು ಅಂತಕ್ಕಂಥದ್ದು ಯೇಸು ಕ್ರಿಸ್ತನ ಬೋಧನೆಗಳಲ್ಲಿ ಒಂದು. ಮಾನವನ ಸೇವೆಯೇ ದೇವರ ಸೇವೆ. ಮೊದಲು ಮನುಷ್ಯರ ಸೇವೆಯನ್ನು ಮಾಡಬೇಕು ಅಂದಾಗ ಅದೇ ಏನಾಗುತ್ತಪ್ಪ ಅಂತ ಹೇಳ್ತಾರೆ ಅಂತಂದ್ರೆ ದೇವರ ಸೇವೆ ಆಗ್ತೈತೆ ಅಂತೇಳಿ ಯಾರು ಹೇಳ್ತಾರೆ? ಈ ಯೇಸು ಕ್ರಿಸ್ತರು ತಮ್ಮ ಬೋಧನೆಯೊಳಗೆ ಹೇಳ್ತಾರೆ. ಮಾನವನು ತನ್ನ ತಪ್ಪಿಗೆ ಪಶ್ಚಾತ್ತಾಪ ಪಟ್ಟರೆ ಅದಕ್ಕೆ ದೇವರಿಂದ ಕ್ಷಮಾಪಣೆ ಇದೆ ಅಂತ ಹೇಳ್ತಾರೆ. ಈಗ ನೋಡಿ, ಒಬ್ಬ ಮನುಷ್ಯ ತಪ್ಪು ಮಾಡಿದಾನ ಅಂತಂದರೆ ಆ ತಪ್ಪು ಆ ಮನುಷ್ಯನಿಗೆ ಅರಿವಾಗಿದೆ ಅಂತಕ್ಕಂಥದ್ದು ಅವನಿಗೆ ಗೊತ್ತಾಗ್ಬಿಟ್ರೆ ಅದರಿಂದ ಯಾರಿಂದ ಕ್ಷಮಾಪಣೆ ಇದೆ ಅಂತಕ್ಕಂಥದ್ದನ್ನು ಇವರ ಬೋಧನೆ ಒಳಗೆ ಐತಂದ್ರೆ ಯೇಸು ಕ್ರಿಸ್ತರ ಬೋಧನೆ ಒಳಗೆ ದೇವರಿಂದನೇ ಅದು ಕ್ಷಮೆ ಇದೆ ಅಂತಕ್ಕಂಥದ್ದು ಇವು ಯೇಸು ಕ್ರಿಸ್ತರ ಬೋಧನೆಗಳೊಳಗಿದೆ. ನಿನ್ನ ಶತ್ರುವನ್ನು ನೀನು ಪ್ರೀತಿಸು, ನಿನಗೆ ಕೆಟ್ಟದ್ದನ್ನು ಬಯಸುವವರಿಗೂ ಕೂಡ ನೀನು ಒಳ್ಳೆಯದನ್ನೇ ಬಯಸು ಅಂತಕ್ಕಂಥದ್ದು ಇವರ ಪ್ರಮುಖವಾಗಿರ್ತಕ್ಕಂಥ ಬೋಧನೆ. ಇನ್ನು ನೆಕ್ಸ್ಟು ಇವು ಏನಪ್ಪ ಅಂದ್ರೆ ಯೇಸು ಕ್ರಿಸ್ತರ ಬೋಧನೆಗಳನ್ನು ವಿವರಿಸಿ, ಯೇಸು ಕ್ರಿಸ್ತರ ಬೋಧನೆಗಳನ್ನು ಚರ್ಚಿಸಿ ಅಂತಕ್ಕಂಥದ್ದು ನಮಗೆ GPSTR ಒಳಗಡೆ ರೈಟಿಂಗಲ್ಲಿ ಬರ್ತಕ್ಕಂತಹ ಒಂದು ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆ ಆಗಿದೆ ಸ್ನೇಹಿತರೆ. ಇನ್ನು ನೆಕ್ಸ್ಟ್, ಕ್ರೈಸ್ತ ಧರ್ಮವು ರೋಮನ್ ರಾಜ್ಯದ ಧರ್ಮವಾಗಿದ್ದು ಯಾರ ಆಳ್ವಿಕೆಯಲ್ಲಿ ಅಂತ ಕೇಳ್ತಾರೆ. ಅಂದರೆ ಕ್ರೈಸ್ತ ಧರ್ಮ ಹೆಚ್ಚು ಪ್ರಚಾರವಾಗಿದ್ದು ಯಾರ ಆಳ್ವಿಕೆಯೊಳಗೆ ಅಥವಾ ಧರ್ಮ ರಾಜ್ಯ ಧರ್ಮವಾಗಿದ್ದು ಯಾರ ಕಾಲದೊಳಗೆ ಅಂತ ಪ್ರಶ್ನೆ ಅಂತ ಬಂದಾಗ ಅದು ಕಾನ್ಸ್ಟಂಟೈನ್ ಅಂತಕ್ಕಂಥವನ ಆಳ್ವಿಕೆಯಲ್ಲಿ ಕ್ರೈಸ್ತ ಧರ್ಮ ಏನಾಗುತ್ತೆ, ರಾಜ್ಯ ಧರ್ಮವಾಗಿ ಅದಕ್ಕೆ ಚಲಾವಣೆಗೆ ಬರುತ್ತೆ. ಇನ್ನು ನೆಕ್ಸ್ಟ್, ಕ್ರೈಸ್ತ ಧರ್ಮದ ಪವಿತ್ರ ಗ್ರಂಥ ಯಾವುದು ಅಂತ ಬಂದಾಗ ಬೈಬಲ್ ಅಂತಕ್ಕಂಥದ್ದು ಕ್ರೈಸ್ತ ಧರ್ಮದ ಪವಿತ್ರ ಗ್ರಂಥ. ಇನ್ನು ನೆಕ್ಸ್ಟು, ಕ್ರೈಸ್ತ ಧರ್ಮದ ಪಂಗಡಗಳು ಯಾವುವು ಅಂತ ಬಂದಾಗ ಒಂದು ಕ್ಯಾಥೋಲಿಕ್ ಪಂಗಡ ಅಥವಾ ಇನ್ನೊಂದು ಪ್ರೊಟೆಸ್ಟೆಂಟರು, ಕ್ಯಾಥೋಲಿಕ್ ಆ್ಯಂಡ್ ಪ್ರೊಟೆಸ್ಟೆಂಟರು ಅಂತಕ್ಕಂಥದ್ದು. ಕ್ರೈಸ್ತ ಧರ್ಮದ ಪಂಗಡಗಳು ಅಂತ ಬಂದಾಗ ಒಂದು ಕ್ಯಾಥೋಲಿಕರು ಮತ್ತು ಪ್ರೊಟೆಸ್ಟೆಂಟರು ಅಂತಕ್ಕಂಥದ್ದು ಕ್ರೈಸ್ತ ಧರ್ಮದ ಇವೆರಡೂ ಪಂಗಡಗಳು. ಇನ್ನು ನೆಕ್ಸ್ಟು, ಸುಧಾರಣಾ ಚಳುವಳಿ ಆರಂಭವಾಗಿದ್ದು ಎಲ್ಲಿ ಅಂತ ಕೇಳಿದಾಗ ಜರ್ಮನ್ದೊಳಗೆ ಸುಧಾರಣಾ ಚಳುವಳಿ ಆರಂಭವಾಗಿರ್ತೈತಿ. ಇನ್ನು ಈ ಸುಧಾರಣಾ ಚಳುವಳಿಯನ್ನು ಆರಂಭಿಸಿದವರು ಯಾರು ಅಂತ ಪ್ರಶ್ನೆ ಅಂತ ಬಂದಾಗ ಈ ಸುಧಾರಣಾ ಚಳುವಳಿಯನ್ನು ಆರಂಭಿಸಿದವರು ಮಾರ್ಟಿನ್ ಲೂಥರ್ ಅಂತಕ್ಕಂಥವ್ರು. ಇನ್ನು ನೆಕ್ಸ್ಟ್ ಮುಂಬರ್ತಕ್ಕಂತಹ ಇನ್ನೊಂದು ಪಾಶ್ಚಾತ್ಯ ಧರ್ಮಗಳಲ್ಲಿ ಇನ್ನೊಂದು ಯಾವುದಪ್ಪ ಅಂತಂದ್ರೆ ಅದು ಇಸ್ಲಾಂ ಧರ್ಮ ಅಂತಕ್ಕಂಥದ್ದು. ಇನ್ನು ಈ ಇಸ್ಲಾಂ ಧರ್ಮದ ಪ್ರಾರಂಭ ಎಲ್ಲಿ ಆಗೈತೆ ಅಂತ ಕೇಳಿದಾಗ ಅರೇಬಿಯಾ ದೇಶದೊಳಗೆ ಪ್ರಾರಂಭ ಆಗೈತಿ. ಇನ್ನು ನೆಕ್ಸ್ಟ್, ಅರೇಬಿಯಾ ಪಶ್ಚಿಮ ಏಷ್ಯಾದ ಒಂದು ಪರ್ಯಾಯ ದ್ವೀಪವಾಗಿದೆ. ಈ ಅರೇಬಿಯಾ ಅಂತಕ್ಕಂಥದ್ದು ಪಶ್ಚಿಮ ಏಷ್ಯಾದ ಒಂದು ಪರ್ಯಾಯ ದ್ವೀಪ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್, ಇಸ್ಲಾಂ ಧರ್ಮದ ಪ್ರವರ್ತಕರು ಯಾರು ಅಂತ ಪ್ರಶ್ನೆ ಅಂತ ಬಂದಾಗ ಇಸ್ಲಾಂ ಧರ್ಮದ ಪ್ರವರ್ತಕರು ಯಾರಪ್ಪ ಅಂತಂದಾಗ ಅದು ಮೊಹಮ್ಮದ್ ಪೈಗಂಬರ್ ಅಂತಕ್ಕಂಥವ್ರು ಈ ಇಸ್ಲಾಂ ಧರ್ಮದ ಪ್ರವರ್ತಕರು ಅಂತಕ್ಕಂಥದ್ದು. ಮೊಹಮ್ಮದ್ ಪೈಗಂಬರ್ ಅವರ ಜನ್ಮಸ್ಥಳ ಯಾವುದಪ್ಪ ಅಂತಂದ್ರೆ ಮೆಕ್ಕಾ. ಎಷ್ಟರೊಳಗೆ ಜನಿಸಿದರು ಅಂತಂದ್ರೆ 570ರೊಳಗಡೆ ಮೊಹಮ್ಮದ್ ಪೈಗಂಬರ್ ಅವರು ಮೆಕ್ಕಾದಲ್ಲಿ ಜನಿಸಿದರು ಅಂತಕ್ಕಂಥದ್ದು. ನೆಕ್ಸ್ಟ್, ಮೊಹಮ್ಮದ್ ಪೈಗಂಬರರ ತಂದೆ ಯಾರಪ್ಪ ಅಂತಂದ್ರೆ ತಂದೆ ಅಬ್ದುಲ್ಲಾ, ತಾಯಿ ಅಮೀನಾ ಅಂತಕ್ಕಂಥವ್ರು. ಮೊಹಮ್ಮದ್ ಪೈಗಂಬರವರ ತಂದೆ ಅಬ್ದುಲ್ಲಾ, ತಾಯಿ ಅಮೀನಾ ಅಂತಕ್ಕಂಥವ್ರು.
ಇನ್ನು ನೆಕ್ಸ್ಟ್ ಮೊಹಮ್ಮದರ ಪ್ರಾರ್ಥನಾ ಸ್ಥಳ ಯಾವುದು ಅಂತ ಪ್ರಶ್ನೆ ಬರ್ತಾ ಇದ್ದಾರೆ. ಹೀರಾ ಅಂತಕ್ಕಂಥ ಬೆಟ್ಟದೊಳಗೆ ಅವ್ರು ಏನು ಮಾಡ್ತಿದ್ರು ಅಂದ್ರೆ ಪ್ರಾರ್ಥನೆಯನ್ನು ಮಾಡ್ತಾಯಿದ್ರು. ಇಸ್ಲಾಂನ ಪವಿತ್ರ ಗ್ರಂಥ ಯಾವುದು ಅಂದರೆ ಕುರಾನ್ ಅಂತಕ್ಕಂಥದ್ದು ಇಸ್ಲಾಂನ ಪವಿತ್ರ ಗ್ರಂಥ. ಇಜ್ರಾ ಶಕೆ ಪ್ರಾರಂಭವಾಗಿದ್ದು ಯಾವಾಗಂದ್ರೆ 622ರೊಳಗೆ. ಈ ಇಜ್ರಾ ಶಕೆ ಅಂದ್ರೆ ಏನು ಅಂತಕ್ಕಂಥದ್ದನ್ನು ಕ್ವಶನನ್ನು GPT 2019ರೊಳಗೆ ಈ ಕ್ವಶನ್ ಆಗಿದೆ. ಮೆಕ್ಕಾದಿಂದ ಮದಿನಾದ ಕಡೆಗಿನ ಪ್ರಯಾಣವನ್ನು ಏನಂತ ಕರೀತಾರೆ ಅಂತಂದ್ರೆ ಇಜ್ರಾ ಶಕೆ ಅಂತ ಕರೀತಾರೆ. ಇಜ್ರಾ ಶಕೆ ಅಂದ್ರೆ ಏನಂದ್ರೆ ಮೆಕ್ಕಾದಿಂದ ಮದಿನಾದ ಕಡೆ ಪ್ರಯಾಣವನ್ನು ಮಾಡ್ತಕ್ಕಂತಹ ಪ್ರಯಾಣವನ್ನು, ಮದಿನಾದ ಕಡೆ ಚಲಿಸ್ತಕ್ಕಂಥದ್ದನ್ನು ಪ್ರಯಾಣವನ್ನು ಏನಂತ ಕರೀತಾರೆ ಅಂತಂದ್ರೆ ಹಿಜ್ರಾ ಶಕೆ ಅಂತ ಕರೀತಾರೆ. ಅದನ್ನು ಮೊಹಮ್ಮದ್ ಪೈಗಂಬರ್ ಅವರು ಪ್ರಾರಂಭ ಮಾಡಿರ್ತಾರೆ. ಅದು ಹಿಜ್ರಾ ಶಕೆ 622ರೊಳಗೆ ಆರಂಭ ಆಗಿರ್ತೈತಿ. ಮೊಹಮ್ಮದ್ ಪೈಗಂಬರವರು 632ರೊಳಗೆ ಏನಾಗ್ತಾರೆ ಅಂತಂದ್ರೆ ಕೊನೆ ಉಸಿರನ್ನು ಎಳಿತಾರೆ. ಅಲ್ಲೇ ಮೆಕ್ಕಾದೊಳಗೆ ಅವರು ಮರಣವನ್ನು ಹೊಂತಾರೆ ಅಂತಕ್ಕಂಥದ್ದು. ಇನ್ನು ಇಸ್ಲಾಂ ಎಂದರೆ ಏನು ಅಂತ ಪ್ರಶ್ನೆ ಬಂದಾಗ ಇಲ್ಲಿ ಇಸ್ಲಾಂ ಎಂದರೆ ಏನಂದ್ರೆ ದೇವರಿಗೆ ಶರಣಾಗು ಎಂದರ್ಥ. ಇನ್ನು ಮುಸ್ಲಿಂ ಅಂದ್ರೆ ಏನಂತಂದ್ರೆ ದೇವರ ಅನುಯಾಯಿ ಎಂದರ್ಥ. ಇವೆರಡೂ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಇಸ್ಲಾಂ ಅಂದ್ರೆ ಏನಂತಂದ್ರೆ ದೇವರಿಗೆ ಶರಣಾಗು ಎಂದರ್ಥ. ಮುಸ್ಲಿಂ ಎಂದರೆ ಏನಂತಂದ್ರೆ ದೇವರ ಅನುಯಾಯಿ. ಮುಸ್ಲಿಂ ಅಂದ್ರೆ ದೇವರಿಗೆ ಅನುಯಾಯಿ ಆಗಿರ್ತಕ್ಕಂಥವನು. ಇಸ್ಲಾಂ ಅಂದ್ರೆ ಏನಂದ್ರೆ ದೇವರಿಗೆ ಶರಣಾಗುವಂಥವ್ರು ಅಂತಕ್ಕಂಥದ್ದು. ನೆಕ್ಸ್ಟ್ ಇಸ್ಲಾಂ ಧರ್ಮದ ಬೋಧನೆಗಳು. ಅವಾಗಲೇ ಹೇಗೆ ನಾವು ಯೇಸು ಕ್ರಿಸ್ತನ ಬೋಧನೆಗಳು ಅಂತ ನೋಡಿದ್ವಲ್ಲ, ಅಥವಾ ಕ್ರೈಸ್ತ ಧರ್ಮದ ಬೋಧನೆಗಳನ್ನಂತ ನೋಡಿದಂಥ ಸಂದರ್ಭದಲ್ಲಿ ಇದು ಕೂಡ ನಮ್ಮ GPTಗೆ ರೈಟಿಂಗಲ್ಲಿ ಬರ್ತಕ್ಕಂತಹ ಸಂಭವ ಜಾಸ್ತಿ. ಹಾಗಾಗಿ ಇಸ್ಲಾಂ ಧರ್ಮದ ಬೋಧನೆಗಳು ಯಾವ್ಯಾವು ಅಂತಕ್ಕಂಥದ್ದನ್ನು ನೋಡ್ಕೊಳ್ಳೋಣ. ದೇವರು ಒಬ್ಬನೇ, ಆತನೇ ಅಲ್ಲ ಅಂತಕ್ಕಂಥವನ್ನ ನಂಬಿರ್ತಾರೆ. ಅಲ್ಲಾನನ್ನು ಒಲಿಸಿಕೊಳ್ಳಲು ಸರಳ ಪ್ರಾರ್ಥನೆ ಒಂದೇ ಸಾಕು. ಈಗ ನಾವು ಅಲ್ಲಾನನ್ನು ಒಲಿಸಿಕೊಳ್ಬೇಕು ಅಂತಂದರೆ ನಾವು ಪ್ರಾರ್ಥನೆಯನ್ನು ಮಾಡಿಕೊಳ್ಳೋದು ಅದು ಒಂದೇ ಅಲ್ಲಾನನ್ನು ಒಲಿಸಿಕೊಳ್ಳೋದಕ್ಕೆ ಇರತಕ್ಕಂಥ ಒಂದು ಸತ್ಯ ಅಂತಕ್ಕಂಥದ್ದು. ಪ್ರಾಮಾಣಿಕತೆ ಮತ್ತು ನೀತಿಯುತ ಜೀವನ ನಡೆಸಬೇಕು. ಯಾವುದೇ ರೀತಿಯಾಗಿರ್ತಕ್ಕಂಥ ದುಶ್ಚಟಗಳಿಂದ ದೂರವಿರಬೇಕು. ನೆಕ್ಸ್ಟು ದೀನ ದುರ್ಬಲರ ಬಗ್ಗೆ ಕರುಣೆ ಹಾಗೂ ಸ್ತ್ರೀಯರ ಬಗ್ಗೆ ಗೌರವ ಇರಬೇಕು. ದೀನ ದುರ್ಬಲರ ಬಗ್ಗೆ ಕರುಣೆ ಇರಬೇಕು ಮತ್ತು ಸ್ತ್ರೀಯರ ಬಗ್ಗೆ ಏನಿರಬೇಕು, ಗೌರವ ಇರಬೇಕು ಅಂತಕ್ಕಂಥದ್ದು ಇಸ್ಲಾಂ ಧರ್ಮದ ಬೋಧನೆಗಳಲ್ಲಿ ಒಂದು ಪ್ರಮುಖವಾಗಿರ್ತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಇಸ್ಲಾಂ ಧರ್ಮದ ಆಚರಣೆಗಳು ಯಾವ್ಯಾವು ಅಂತ ಕೇಳ್ತಾರೆ. ಇಸ್ಲಾಂ ಧರ್ಮದ ಆಚರಣೆಗಳು ಯಾವ್ಯಾವು ಅಂತ ಬಂದಾಗ ಇಸ್ಲಾಂ ಧರ್ಮದ ಆಚರಣೆಗಳು ಒಟ್ಟು ಎಷ್ಟಿದಾವಪ್ಪ ಅಂತಂದ್ರೆ 5 ಆಚರಣೆಗಳಿದ್ದಾವೆ. ಅದರಲ್ಲಿ ಮೊದಲನೇದಾಗಿ ಏನಪ್ಪ ಅಂತಂದ್ರೆ ಕಲೀಮಾ ಅಂತಕ್ಕಂಥದ್ದು. ಈ ಕಲೀಮಾ ಅಂತಂದ್ರೆ ಏನಂತಂದ್ರೆ ಅಲ್ಲಾನಲ್ಲಿ ಮಾತ್ರ ನಂಬಿಕೆ ಇರುವಂಥದ್ದು ಅಂತಕ್ಕಂಥದ್ದು ಇದು ಕಲೀಮಾ ಅಂತಕ್ಕಂಥದ್ದು. ಇನ್ನು ನಮಾಜ್ ಅಂತಂದ್ರೆ ಏನು, ಪ್ರತಿದಿನ 5 ಬಾರಿ ಅಲ್ಲಾನಿಗೆ ಪ್ರಾರ್ಥನೆ ಸಲ್ಲಿಸಬೇಕು. ಅದಕ್ಕೆ ನಾವೇನಂತ ಕರಿತೀವಿ ಅಂತಂದ್ರೆ ನಮಾಜ್ ಅಂತ ಕರಿತೀವಿ. ಇವು ಏನಪ್ಪ ಅಂದ್ರೆ ಇಸ್ಲಾಂ ಧರ್ಮದ ಆಚರಣೆಗಳು ಅಂತಕ್ಕಂಥವು. ಅವು 5 ಇದ್ದಾವೆ. ಒಂದು ಕಲೀಮಾ, ನಮಾಜ್, ರೋಜಾ, ಆಮೇಲೆ ರೋಜಾ, ಆಮೇಲೆ ಜಕಾತ್, ಇನ್ನೊಂದು ಹಜ್ ಅಂತಕ್ಕಂಥದ್ದು. ನೋಡಿ, 5: ಕಲೀಮಾ, ನಮಾಜ್, ರೋಜಾ, ಜಕಾತ್, ಹಜ್ ಅಂತಕ್ಕಂಥದ್ದು. ಕಲೀಮಾ ಅಂದ್ರೆ ಅಲ್ಲಾನಲ್ಲಿ ಮಾತ್ರ ನಂಬಿಕೆ ಇರೋರು. ನಮಾಜ್ ಅಂದ್ರೆ ಏನಂದ್ರೆ ಪ್ರತಿದಿನ 5 ಬಾರಿ ಅಲ್ಲಾನಿಗೆ ಪ್ರಾರ್ಥನೆ ಮಾಡುವುದು. ರೋಜಾ ಅಂದ್ರೆ ರಂಜಾನ್ ತಿಂಗಳಲ್ಲಿ ಉಪವಾಸ ಇರೋದು. ಈಗೇನು ಸ್ಟಾರ್ಟ್ ಆಗಿದೆ ಅಲ್ಲ, ಈಗ ನಾವೆಲ್ಲರೂ ರಂಜಾನ್ ತಿಂಗಳದೊಳಗಿದ್ದೀವಿ. ಆ ರಂಜಾನ್ ತಿಂಗಳದೊಳಗೆ ಏನಂತಂದ್ರೆ ಉಪವಾಸವನ್ನು ಮಾಡ್ತಕ್ಕಂಥದಕ್ಕೆ ಏನಂತ ಕರೀತಾರೆ ಅಂತಂದ್ರೆ ರೋಜಾ ಅಂತ ಕರೀತಾರೆ. ಅದು ಇಸ್ಲಾಂ ಧರ್ಮದ ಆಚರಣೆಗಳಲ್ಲಿ ಪ್ರಮುಖವಾಗಿರ್ತಕ್ಕಂಥದ್ದು ಒಂದು. ಇನ್ನು ಜಕಾತ್ ಅಂದ್ರೆ ಏನು? ಆದಾಯ ಬಂದ ತಾವು ದುಡ್ದಂತಹ ಆದಾಯದಲ್ಲಿ ನಿಗದಿಪಡಿಸಿದ ಭಾಗವನ್ನು ಬಡವರಿಗೆ ದಾನ ನೀಡಬೇಕು. ಅದಕ್ಕೆ ನಾವೇನಂತ ಕರಿತೀವಪ್ಪ ಅಂತಂದ್ರೆ ಜಕಾತ್ ಅಂತ ಕರಿತಾ ಇದ್ವಿ. ಇನ್ನು ನೆಕ್ಸ್ಟ್ ಹಜ್ ಅಂತಂದ್ರೆ ಏನು? ಜೀವನದಲ್ಲಿ ಒಂದು ಬಾರಿ ಆದರೂ ಮೆಕ್ಕಾ ಯಾತ್ರೆ ಕೈಗೊಳ್ಳಬೇಕು. ಜೀವನದಲ್ಲಿ ಒಂದು ಬಾರಿ ಆದರೂ ಮೆಕ್ಕಾ ಯಾತ್ರೆಯನ್ನು ಕೈಗೊಳ್ಳೋದಕ್ಕೋಸ್ಕರ ಏನಂತ ಕರೀತಾರಪ್ಪ ಅಂತಂದ್ರೆ ಹಜ್ ಯಾತ್ರೆ ಅಂತ ಕರೀತಾರೆ. ಮೊಹಮ್ಮದ್ ಪೈಗಂಬರವರ ಉತ್ತರಾಧಿಕಾರಿಗಳನ್ನು ಏನಂತ ಕರಿತಿದ್ರಪ್ಪ ಅಂತಂದ್ರೆ ಖಲೀಫರು ಅಂತ ಕರಿತಾ ಇದ್ರು. ಅವರ ಉತ್ತರಾಧಿಕಾರಿಗಳನ್ನು ಏನಂತ ಕರಿತಾ ಇದ್ರು? ಖಲೀಫರು ಅಂತ ಕರಿತಾ ಇದ್ರು. ಅದರೊಳಗಡೆ ಮೊದಲನೇ ಖಲೀಫ ಯಾರಪ್ಪ ಅಂತಂದ್ರೆ ಅಬೂಬಕರ್ ಅಂತಕ್ಕಂಥವನು ಮೊಹಮ್ಮದ್ ಪೈಗಂಬರರ ಮೊದಲ ಖಲೀಫ. ನೆಕ್ಸ್ಟ್ ಇಸ್ಲಾಂ ಧರ್ಮದ ಪಂಗಡಗಳು ಯಾವ್ಯಾವು ಅಂತ ಬಂದಾಗ ಇಸ್ಲಾಂ ಧರ್ಮದ ಪಂಗಡಗಳು ಶಿಯಾ ಮತ್ತು ಸುನ್ನಿ. ಅದೇ ರೀತಿಯಾಗಿ ಕ್ರೈಸ್ತ ಧರ್ಮದ ಪಂಗಡಗಳು ಅಂತ ಬಂದಾಗ ಕ್ಯಾಥೋಲಿಕ್ ಮತ್ತು ಪ್ರೊಟೆಸ್ಟೆಂಟ್ ಅಂತಕ್ಕಂಥದ್ದನ್ನು ನೋಡ್ಕೊಂಡಿದ್ದೀವಿ ನಾವು. ಇನ್ನು ಇಸ್ಲಾಂ ಧರ್ಮದ ಪಂಗಡಗಳು ಅಂತ ಬಂದಾಗ ಶಿಯಾ ಮತ್ತು ಸುನ್ನಿ ಅಂತಕ್ಕಂಥವು. ಇನ್ನು ನೆಕ್ಸ್ಟು ಇಲ್ಲಿ GPTಗೆ ಆಗ್ತಕ್ಕಂಥ ಕ್ವಶನ್ಗಳನ್ನು GPT ಅಂತೇಳಿ ಬರೆದು ಅದಕ್ಕೆ ಮಾರ್ಕ್ ಮಾಡಿದ್ದೀವಿ. ಯಾವ ರೀತಿಯಾಗಿ ಕ್ವಶನ್ಗಳನ್ನು ಕೇಳ್ಬೋದು ಅಂತಕ್ಕಂಥದ್ದನ್ನು ನೋಡಿಕೊಂಡಾಗ ಪಾರ್ಸಿ ಧರ್ಮ ವೈದಿಕ ಆಚರಣೆಗಳಿಗೆ ಹತ್ತಿರವಾಗಿದೆ ಹೇಗೆ ಸಮರ್ಥಿಸಿ ಅಂತ ಕ್ವಶನ್ ಇದೆ. ಪಾರ್ಸಿ ಧರ್ಮದಲ್ಲಿ ಒಳಿತು ಕೆಡುಕುಗಳ ನಡುವಿನ ಸಂಘರ್ಷಗಳಲ್ಲಿ ಒಳಿತು ಗೆಲುವು ಸಾಧಿಸುವುದರಿಂದ ಮಾನವನು ಒಳಿತನ್ನೇ ಆಯ್ಕೆ ಮಾಡಿಕೊಳ್ಳಬೇಕು ಎಂಬ ಇವರ ನಂಬಿಕೆ ವೈದಿಕ ಆಚರಣೆಗೆ ಹತ್ತಿರವಾಗ್ತೈತಿ. ಇವರು ಪಾರ್ಸಿ ಧರ್ಮದವರು ಏನನ್ನು ಅಂದ್ಕೊಂಡಿರ್ತಾರಪ್ಪ ಅಂತಂದ ಬಂದಾಗ ಇವು ಟೋಟಲ್ ಓವರಾಲ್ ಆಗಿರ್ತಕ್ಕಂಥ ಪ್ರಶ್ನೆಗಳು ಇವು. ಪಾಶ್ಚಾತ್ಯ ಧರ್ಮಗಳ ಮೇಲೆ ಇರ್ತಕ್ಕಂಥ ಪ್ರಶ್ನೆಗಳು, ಅಭ್ಯಾಸ ಪ್ರಶ್ನೆಗಳು ಅಂತೀವಲ್ಲ, ಆ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳು ಇವು. ಇಲ್ಲಿ ಪಾರ್ಸಿ ಧರ್ಮಗಳಲ್ಲಿ ಒಳಿತು ಕೆಡುಕುಗಳ ನಡುವಿನ ಸಂಘರ್ಷಗಳಲ್ಲಿ ಒಳ್ಳೆಯದು ಮತ್ತು ಕೆಟ್ಟದರ ನಡುವಿನ ಒಳಗೆ ಮನುಷ್ಯ ಆಯ್ಕೆ ಮಾಡಿಕೊಳ್ಬೇಕಾಗಿರೋದು ಅಥವಾ ಅಲ್ಲಿ ಗೆಲುವು ಸಿಗ್ತಕ್ಕಂಥದ್ದು ಒಳ್ಳೆಯದಕ್ಕೆ. ಆ ಒಳ್ಳೆಯದಕ್ಕೆ ಗೆಲುವು ಸಿಗುವುದರಿಂದ ಆ ಒಳ್ಳೆಯದನ್ನೇ ಆಯ್ಕೆ ಮಾಡಿಕೊಳ್ಳಬೇಕು ಎಂಬುದು ಇವರ ವಿಚಾರ ಆಗಿರ್ತೈತಿ ಅಥವಾ ಈ ಪಾರ್ಸಿ ಧರ್ಮದವರ ನಂಬಿಕೆ ಆಗಿರ್ತೈತಿ. ಹಾಗಾಗಿ ಇದು ಪಾರ್ಸಿ ಧರ್ಮ ಅಂತಕ್ಕಂಥದ್ದು ವೈದಿಕ ಆಚರಣೆಗೆ ಹತ್ತಿರವಾಗಿದೆ ಅಂತಕ್ಕಂಥದ್ದು ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ. ಇನ್ನು ನೆಕ್ಸ್ಟ್ ಯೇಸು ಕ್ರಿಸ್ತರ ಜೀವನವನ್ನು ಕುರಿತು ಬರೆಯಿರಿ ಅಂತ ಕ್ವಶನ್ ಆಗಿದೆ. ಕ್ವಶನ್ ಇದೆ ನಮ್ಮ ಅಭ್ಯಾಸ ಪ್ರಶ್ನೆ ಪತ್ರಿಕೆ ಒಳಗೆ. ಅದಕ್ಕೆ ಏನೇನು ಬರಿಬೇಕು ಅಂತಕ್ಕಂಥದ್ದನ್ನು, ಯೇಸು ಕ್ರಿಸ್ತನು ಯೇಸು ಕ್ರಿಸ್ತನು ಜೂಡಿಯಾ ಪ್ರಾಂತ್ಯಕ್ಕೆ ಸೇರಿದ ಜೆರೂಸಲೇಮ್ನ ದಿಂದ 5 ಕಿಲೋಮೀಟರ್ ದೂರದಲ್ಲಿರುವ ಬೆತ್ಲೆಹೇಮ್ ಎಂಬಲ್ಲಿ ಜನಿಸ್ತಾನ. ಈ ತಂದೆ ಜೋಸೆಫ್, ತಾಯಿ ಮೇರಿ ಅಂತಕ್ಕಂಥವ್ರು. ಇವರನ್ನು ಜೀಸಸ್ ಮತ್ತು ಯೇಸು ಎಂದು ಕರೀತಾರೆ. ಇನ್ನು ಜೀಸಸ್ಸರು ಯಾವ್ಯಾವ ಭಾಷೆಗಳು ಬರ್ತಿದ್ದು ಅವರಿಗೆ? ಅರಾಮಿಕ್ ಮತ್ತು ಸೆಮಿಟಿಕ್ ಭಾಷೆಗಳನ್ನು ಬಲ್ಲವರಾಗಿದ್ದರು. ಈ ಜೀಸಸ್ಸರು ಜಾನ್ ಎಂಬುವನಿಂದ ದೀಕ್ಷಾಸ್ಥಾನವನ್ನು ಪಡೆದಿರ್ತಾರೆ. ಜಾನ್ ಜೀಸಸ್ಸರನ್ನು ಮಸೀಹ ಅಥವಾ ಮಹಾರಕ್ಷಕ ಅಂತ ಕರೆದಿರ್ತಾರನ ಅಂತಕ್ಕಂಥದ್ದು. ಇದು ಯೇಸು ಕ್ರಿಸ್ತರ ಜೀವನ ಚರಿತ್ರೆ ಅಂತಕ್ಕಂಥದ್ದು. ಇನ್ನು ಕ್ರೈಸ್ತ ಧರ್ಮ ಹೇಗೆ ಪ್ರಸಾರವಾಯಿತು ಅಂತಕ್ಕಂಥ ಪ್ರಶ್ನೆ ಇದೆ. ಯೇಸು ಕ್ರಿಸ್ತರನ್ನು ಶಿಲುಬೆಗೇರಿಸಿದ ನಂತರ ಅವರ ಅನುಯಾಯಿಗಳಿಗೆ ಕಿರುಕುಳ ನೀಡಲಾಯಿತು. ಯೇಸು ಕ್ರಿಸ್ತರನ್ನು ಏನು ಮಾಡ್ತಾರೆ? ಶಿಲುಬೆಗೇರಿಸ್ತಾರೆ. ಆ ಶಿಲುಬೆಗೇರಿಸಿದ ನಂತರ ಅವರ ಅನುಯಾಯಿಗಳಿಗೆ ಕಿರುಕುಳವನ್ನು ನೀಡ್ತಾರೆ. ಕೆಲವರನ್ನು ಶಿಲುಬೆಗೇರಿಸ್ತಾರೆ. ಇನ್ನು ನೆಕ್ಸ್ಟ್ ಯಾರು ಪ್ರಚಾರ ಮಾಡ್ತಾರಪ್ಪ ಅಂತಂದ್ರೆ ಚಕ್ರವರ್ತಿಯಾದ ಕಾನ್ಸ್ಟಾಂಟೈನ್. ಅವನ ಕಾಲದೊಳಗಡೆ ಕ್ರೈಸ್ತ ಧರ್ಮ ಅಂತಕ್ಕಂಥದ್ದು ರಾಜ್ಯ ಧರ್ಮ ಆಯಿತು. ಚಕ್ರವರ್ತಿಯಾದ ಕಾನ್ಸ್ಟಂಟೈನ್ ಆಳ್ವಿಕೆಯ ಅವಧಿಯಲ್ಲಿ ಕ್ರೈಸ್ತ ಧರ್ಮವು ರೋಮನ್ ರಾಜ್ಯ ಧರ್ಮವಾಯಿತು. ನಂತರ ಈ ಧರ್ಮ ಏನಾಗುತ್ತೆ ಅಂತಂದ್ರೆ ಯುರೋಪಿನಾದ್ಯಂತ ಪ್ರಚಾರವಾಗುತ್ತೆ, ಪ್ರಸಾರವಾಗುತ್ತೆ ಅಂತಕ್ಕಂಥದ್ದು ಇದಕ್ಕೆ ಉತ್ತರ. ಇನ್ನು ನೆಕ್ಸ್ಟ್ ಮೊಹಮ್ಮದ್ ಪೈಗಂಬರರ ಜೀವನವನ್ನು ತಿಳಿಸಿ ಅಂತ ಪ್ರಶ್ನೆ ಬಂದಾಗ ಪ್ರವಾದಿ ಮೊಹಮ್ಮದ್ ಪೈಗಂಬರು ಇಸ್ಲಾಂ ಧರ್ಮದ ಪ್ರವರ್ತಕರು. ಇವ್ರು ಯಾರಪ್ಪ ಅಂದ್ರೆ ಫಸ್ಟ್ ಮೇನು ಇಸ್ಲಾಂ ಧರ್ಮದ ಪ್ರವರ್ತಕರು ಇವರು. 570ರಲ್ಲಿ ಮೆಕ್ಕಾದೊಳಗೆ ಜನಿಸ್ತಾರೆ. ಎಲ್ಲಿ ಜನಿಸ್ತಾರೆ ಇವರು? 570ರಲ್ಲಿ ಮೆಕ್ಕಾದೊಳಗೆ ಜನಿಸಿದರು. ತಂದೆ ಅಬ್ದುಲ್ಲಾ, ತಾಯಿ ಅಮೀನಾ. ಇವರು ಜನಿಸುವ ಕೆಲವೇ ತಿಂಗಳುಗಳ ಮುಂಚೆ ತಂದೆ ಮರಣ ಹೊಂದಿದರು. ಅವರ 6ನೇ ವಯಸ್ಸಿನಲ್ಲಿ ತಾಯಿಯನ್ನು ಕಳೆದುಕೊಂಡರು. ಇದರಿಂದಾಗಿ ಚಿಕ್ಕಪ್ಪನ ಆಶ್ರಯದಲ್ಲಿ ಬೆಳೆದರು. ನಂತರ ಒಬ್ಬ ಶ್ರೀಮಂತ ವಿಧವೆಯಾಗಿದ್ದ ಖದೀಜಾ ಬಳಿ ಸೇವಾ ನೌಕರರಿಗೆ ಸೇರಿದಾರ. ಮುಂದೆ ಆ ವಿಧವೆಯೊಂದಿಗೆ ವಿವಾಹವಾಯಿತು. ಅವರಿಗೆ ಇಬ್ಬರು ಪುತ್ರರು ಹಾಗೂ ನಾಲ್ವರು ಪುತ್ರಿಯರು ಇದ್ದರು ಅಂತಕ್ಕಂಥದ್ದನ್ನು ನಾವಿಲ್ಲಿ ಏನು ಮಾಡಬೇಕಾಗತ್ತೆ? ಬರಿಬೇಕಾಗತ್ತೆ. ಯಾರ್ದಿದು? ಮೊಹಮ್ಮದ್ ಪೈಗಂಬರ್ ಅವರ ಜೀವನ ಚರಿತ್ರೆ ಅಂತ ಕ್ವಶನ್ ಬಂದಾಗ. ಇನ್ನು ನೆಕ್ಸ್ಟ್ ಏನಾಗಿದೆ? ಇದೆಲ್ಲವೂ ಕೂಡ ನಾವು ಇಷ್ಟೊತ್ತವರೆಗೂ ಏನು ಡಿಸ್ಕಷನ್ ಮಾಡಿದ್ವಲ್ಲ ಅದನ್ನು ಇನ್ನೊಂದು ಸಾರಿ ಏನು ಮಾಡ್ಬಿಡೋಣ ಅಂತಂದರೆ ರಿವಿಷನ್ ಥರ ಮಾಡ್ಕೊಂಡು ಹೋಗ್ಬಿಡೋಣ. ಈಗ ಯೇಸು ಕ್ರೈಸ್ತ ಧರ್ಮ ಅಂತ ಇದೆ. ಕ್ರೈಸ್ತ ಧರ್ಮಕ್ಕೆ ಇನ್ನೊಂದು ಹೆಸರು ಏನಂತ ಕರಿತೀವಪ್ಪ ನಾವು ಅಂತಂದರೆ ಕ್ರಿಶ್ಚಿಯಾನಿಟಿ ಅಂತ ಕರಿತೀವಿ. ಇದರ ಸ್ಥಾಪಕ ಯಾರು ಅಂತಂದರೆ ಯೇಸು ಅಥವಾ ಜೀಸಸ್ ಅಂತಕ್ಕಂಥದ್ದು. ಈ ಯೇಸು ಕ್ರಿಸ್ತ ಎಲ್ಲಿ ಜನಿಸಿದ ಅಂತಂದ್ರೆ ಜುಡಿಯಾ ಪ್ರಾಂತ್ಯಕ್ಕೆ ಸೇರಿದ ಜೆರೂಸಲೇಮ್ನಿಂದ 5 ಕಿಲೋಮೀಟರ್ ದೂರದಲ್ಲಿರುವ ಬೆತ್ಲೆಹೇಮಲ್ಲಿ ಜನಿಸಿದ. ಇನ್ನು ಯೇಸು ಕ್ರಿಸ್ತರ ತಂದೆ ಯಾರಪ್ಪ ಅಂದ್ರೆ ಜೋಸೆಫ್ ಮತ್ತು ತಾಯಿ ಮೇರಿ ಅಂತಕ್ಕಂಥವಳು. ಯೇಸು ಕ್ರಿಸ್ತರು ಆರಂಭಿಕ ಜೀವನದ ಬಗ್ಗೆ ಹೆಚ್ಚಾಗಿ ತಿಳಿದು ಬಂದಿಲ್ಲ. ಅಂದರೆ ಯೇಸು ಕ್ರಿಸ್ತರ ಜೀವನ ಚರಿತ್ರೆ ಬಗ್ಗೆ ಹೆಚ್ಚಿನ ಮಾಹಿತಿ ಏನಾಗಿಲ್ಲಪ್ಪ ಅಂದರೆ ತಿಳಿದು ಬಂದಿಲ್ಲ. ಈ ಜೀಸಸ್ಸರು ಅರಾಮಿಕ್ ಮತ್ತು ಸೆಮಿಟಿಕ್ ಭಾಷೆಗಳನ್ನು ಬಲ್ಲವರಾಗಿರ್ತಾರೆ. ಇದೇ ಸಮಯದಲ್ಲಿ ಯಹೂದಿಗಳು ತಮ್ಮನ್ನು ಕಷ್ಟಗಳಿಂದ ರಕ್ಷಿಸಲು ಒಬ್ಬ ಮಹಾರಕ್ಷಕ ಬರ್ತಾನ ಅಂತಕ್ಕಂಥದ್ದನ್ನು ತಿಳ್ಕೊಂಡಿರ್ತಾರೆ. ಅದನ್ನು ಯಾರು ತಿಳ್ಕೊಂಡಿರ್ತಾರಪ್ಪ ಅಂತಂದ್ರೆ ಜಾನ್ ಅಂತಕ್ಕಂಥ ವ್ಯಕ್ತಿ ಕಲ್ಪನೆಯನ್ನು ಕೊಟ್ಟಿರ್ತಾನೆ. ಆ ಜಾನ್ ಅಂತಕ್ಕಂಥ ವ್ಯಕ್ತಿ ಕಲ್ಪನೆಯನ್ನು ಕೊಟ್ಟಿರ್ತಾನೆ ಯಾರಿಗೆ? ಯೇಸು ಕ್ರಿಸ್ತನಿಗೆ. ಆ ಜಾನ್ ಅಂತಕ್ಕಂಥ ವ್ಯಕ್ತಿ ಯೇಸು ಕ್ರಿಸ್ತರನ್ನು ಏನಂತ ಕರಿತಾನಪ್ಪ ಅಂತಂದ್ರೆ ಮಸೀಹ ಅಥವಾ ಮಹಾರಕ್ಷಕ ಅಂತ ಕರಿತಾನ. ಇನ್ನು ಯೇಸು ಕ್ರಿಸ್ತರಿಗೆ ದೀಕ್ಷಾ ಸ್ನಾನವನ್ನು ಕೊಟ್ಟವನು ಯಾರಪ್ಪ ಅಂತಂದ್ರೆ ಆ ಜಾನ್ ಅಂತಕ್ಕಂಥವನು. ಆ ದೀಕ್ಷಾ ಸ್ನಾನ ಪಡೆದಂತಹ ಸಮಯದೊಳಗೆ ಯೇಸು ಕ್ರಿಸ್ತರಿಗೆ ಇದ್ದಂಥ ವಯಸ್ಸು ಎಷ್ಟಾಗಿತ್ತಪ್ಪ ಅಂತಂದ್ರೆ ಅದು 30 ವರ್ಷ ಆಗಿತ್ತು. ನಾವು ಯಾರನ್ನ ಮಸೀಹ ಅಥವಾ ಮಹಾರಕ್ಷಕ ಅಂತ ಕರಿತೀವಿ ಅಂತ ಬಂದಾಗ ಯೇಸು ಕ್ರಿಸ್ತರನ್ನು ಮಹಾರಕ್ಷಕ ಅಥವಾ ಮಸೀಹ ಅಂತಕ್ಕಂಥ ಹೆಸರಿನಿಂದ ಕರಿತೀವಿ ಸ್ನೇಹಿತರೆ. ನೆಕ್ಸ್ಟು ಯೇಸು ಕ್ರಿಸ್ತರು ಇಸ್ರೇಲ್ ದೇಶದಲ್ಲೆಲ್ಲ ಸಂಚರಿಸುತ್ತಾ ಮತ ಪ್ರಚಾರ ಹಾಗೂ ಬೋಧನೆಯಲ್ಲಿ ತೊಡಗಿದರು. ಎಲ್ಲೆಲ್ಲಿ? ಇಸ್ರೇಲ್ ದೇಶದಲ್ಲೆಲ್ಲ ಸಂಚರಿಸುತ್ತಾ ಮತ ಪ್ರಚಾರ ಹಾಗೂ ಬೋಧನೆಯಲ್ಲಿ ತೊಡಗಿದರು. ಇನ್ನು ಕಾಲಾನಂತರದಲ್ಲಿ ಯಹೂದಿಗಳು ಯೇಸು ಕ್ರಿಸ್ತರನ್ನು ತಮ್ಮ ಧಾರ್ಮಿಕ ಮುಖಂಡನನ್ನಾಗಿ ನೇಮ್ಕೊಂತಾರೆ. ಯೇಸು ಕ್ರಿಸ್ತರ ಮೊದಲ 12 ಜನ ಶಿಷ್ಯರನ್ನು ಅಪೋಸಲ್ಸ್ ಅಂತ ಕರೀತಾರೆ. ಆ ಅಪೋಸಲ್ಸ್ ಅಂತಕ್ಕಂಥ ಶಿಷ್ಯರ ಗುಂಪಿನಲ್ಲಿ ಮೊದಲನೇದವನೇ ಯಾರಪ್ಪ ಅಂತಂದ್ರೆ ಪೀಟರ್ ಅಂತಕ್ಕಂಥವನು ಮೊದಲನೇದವನಾಗಿರ್ತಾನೆ. ಇನ್ನು ಯೇಸು ಕ್ರಿಸ್ತರು ರೋಗದಿಂದ ನರಳುವವರ ಮತ್ತು ಅಸಹಾಯಕರ ಬಗ್ಗೆ ಸಹಾನುಭೂತಿ ಹಾಗೂ ಕನಿಕರ ಕರುಣೆಯನ್ನು ಹೊಂದಿರ್ತಾರೆ. ಈ ಅಸಾಮಾನ್ಯ ಶಕ್ತಿಯ ಮೂಲಕ ಬಡವರ ಕಷ್ಟಗಳನ್ನು ಪರಿಹರಿಸಲು ಮುಂದಿರುತ್ತಿದ್ದರು. ಅಂದರೆ ದುರ್ಬಲರ ಬಗ್ಗೆ ಮತ್ತು ರೋಗ ರುಜಿನಗಳಿಂದ ಬಳಲ್ತಕ್ಕಂಥ ವ್ಯಕ್ತಿಗಳಿಗೆ ಸಹಾಯವನ್ನು ಯಾರು ಮಾಡ್ತಾಯಿದ್ರಪ್ಪ ಅಂತಂದ್ರೆ ಯೇಸು ಕ್ರಿಸ್ತರು ಸಹಾಯವನ್ನು ಮಾಡ್ತಾಯಿದ್ರು ಅಂತಕ್ಕಂಥದ್ದು. ಈ ಎಲ್ಲ ಕಾರಣಗಳಿಂದ ಈ ಯೇಸು ಕ್ರಿಸ್ತ ಯಹೂದಿಗಳಿಂದ ಮಹಾರಕ್ಷಕನೆಂದು ಪರಿಗಣಿಸಲ್ಪಟ್ಟು ಜನಪ್ರಿಯರಾದರು. ಈ ರೀತಿಯಾಗಿ ಒಳ್ಳೆಯ ಕಾರ್ಯಗಳನ್ನು ಮಾಡೋದರಿಂದ ಯೇಸು ಕ್ರಿಸ್ತರು ಯಹೂದಿಗಳಿಂದ ಏನಂತ ಕರೆಸ್ಕೊಂಡ್ರು ಅಂತಂದ್ರೆ ಮಹಾರಕ್ಷಕ ಎಂದು ಪರಿಗಣಿಸಲ್ಪಟ್ಟು ಜನಪ್ರಿಯರಾದವರು ಯಾರಪ್ಪ ಅಂದ್ರೆ ಈ ಯೇಸು ಕ್ರಿಸ್ತರಾದರು. ಇನ್ನು ನೆಕ್ಸ್ಟ್ ಯೇಸು ಕ್ರಿಸ್ತರನ್ನು ಗಲ್ಲಿಗೇರಿಸಲು ಅನುಮತಿಸಿದವನು ಯಾರಪ್ಪ ಅಂತಂದ್ರೆ ಅವನು ರೋಮ್ನ ರಾಜ್ಯಪಾಲನಾಗಿರ್ತಾನೆ. ಆ ರೋಮ್ನ ರಾಜ್ಯಪಾಲ ಯೇಸು ಕ್ರಿಸ್ತರನ್ನು ಶಿಲುಬೆಗೇರಿಸುವ ಮರಣದಂಡನೆಯನ್ನು ವಿಧಿಸ್ತಾನೆ. ಅವರನ್ನು ರೋಮ್ನ ಸೈನಿಕರು ಎಲ್ಲಿ ಅಂತಂದ್ರೆ ಗೋಲ್ಗೋತಾ ಅಂತಕ್ಕಂತಹ ಬೆಟ್ಟದ ಮೇಲೆ ಶಿಲುಬೆಗೇರಿಸ್ತಾರೆ. ನೆಕ್ಸ್ಟ್ ಅವರ ಬೋಧನೆಗಳನ್ನು ನೋಡಿದೊಳಗೆ, ಯೇಸು ಕ್ರಿಸ್ತರ ಬೋಧನೆಗಳನ್ನು ನೋಡಿದಾಗ ದೇವರು ಒಬ್ಬನೇ ದಯಾಮಯ, ದೇವರು ಸರ್ವ ಜೀವರಾಶಿಗಳ ತಂದೆ, ಪ್ರತಿಯೊಬ್ಬರಲ್ಲೂ ಸಹೋದರತ್ವ ಭಾವನೆ ಇರಬೇಕು, ನಾವು ಕಷ್ಟದಲ್ಲಿರುವವರನ್ನು ಪ್ರೀತಿಸಿದರೆ ದೇವರನ್ನು ಪ್ರೀತಿಸಿದಂತೆ, ಪರರಿಂದ ಯಾವುದನ್ನು ಬಯಸದೆ ನಾವು ಅವರ ಸೇವೆಯನ್ನು ಮಾಡಬೇಕು, ಮಾನವರ ಸೇವೆಯೇ ದೇವರ ಸೇವೆಗೆ ಸಮಾನವಾದುದು. ನೆಕ್ಸ್ಟು ಮಾನವನು ತನ್ನ ತಪ್ಪಿಗೆ ಪಶ್ಚಾತ್ತಾಪ ಪಟ್ಟರೆ ಅದಕ್ಕೆ ದೇವರಿಂದ ಕ್ಷಮಾಪಣೆ ಇದೆ ಅಂತಕ್ಕಂಥದ್ದು ಯೇಸು ಕ್ರಿಸ್ತರ ಬೋಧನೆಗಳಲ್ಲಿ ಒಂದು. ನೀನು ನಿನ್ನ ಶತ್ರುವನ್ನು ನೀನು ಪ್ರೀತಿಸು, ನಿನಗೆ ಕೆಟ್ಟದ್ದನ್ನು ಬಯಸುವವರೆಗೂ ನೀನು ಒಳ್ಳೆಯದನ್ನು ಬಯಸು ಅಂತಕ್ಕಂಥದ್ದು ಕೂಡ ಅವರ ಒಂದು ಪ್ರಮುಖವಾಗಿರ್ತಕ್ಕಂಥ ಬೋಧನೆಗಳಲ್ಲಿ ಒಂದು ಆಗಿದೆ. ಇನ್ನು ನೆಕ್ಸ್ಟು ಕ್ರೈಸ್ತ ಧರ್ಮದ ಪ್ರಚಾರ ಅಂತಕ್ಕಂಥದ್ದು. ಈ ಕ್ರೈಸ್ತ ಧರ್ಮದ ಪ್ರಚಾರ ಹೇಗಾಯಿತು ಅಂತಕ್ಕಂಥದ್ದನ್ನು ನಾವು ನೋಡ್ಕೊಂಡಿದ್ದೀವಿ. ಇನ್ನು ನೆಕ್ಸ್ಟ್ ಕ್ರೈಸ್ತ ಧರ್ಮದ ಪಂಗಡಗಳು ಯಾವ್ಯಾವ ಅಂತನ್ನೋದನ್ನು ನೋಡ್ಕೊಂಡಿದ್ದೀವಿ. ಒಂದು ಕ್ರೈಸ್ತ ಧರ್ಮದ ಪಂಗಡ ಅಂತ ಬಂದರೆ ಒಂದು ಕ್ಯಾಥೋಲಿಕ್ ಮತ್ತು ಇವರು ಕ್ಯಾಥೋಲಿಕ್ ಮತ್ತು ಪ್ರೊಟೆಸ್ಟೆಂಟರು ಅಂತಕ್ಕಂಥದ್ದು, ಕ್ಯಾಥೋಲಿಕ್ ಮತ್ತು ಪ್ರೊಟೆಸ್ಟೆಂಟ್ ಅಂತಕ್ಕಂಥದ್ದು. ಸುಧಾರಣಾ ಚಳವಳಿ ಎಲ್ಲಿ ಪ್ರಾರಂಭವಾಯಿತು ಅಂತ ಕೇಳಿದಾಗ ಸುಧಾರಣಾ ಚಳವಳಿ ಪ್ರಾರಂಭವಾಗಿದ್ದು ಎಲ್ಲಿಯಪ್ಪ ಅಂತಂದ್ರೆ ಜರ್ಮನ್ದೊಳಗೆ. ಅದನ್ನು ಪ್ರಾರಂಭ ಮಾಡಿದವ್ರು ಯಾರಪ್ಪ ಅಂತಂದ್ರೆ ಮಾರ್ಟಿನ್ ಲೂಥರ್ ಅಂತಕ್ಕಂಥವನು.
ಇನ್ನು ನೆಕ್ಸ್ಟ್ ಯಾವುದಪ್ಪ ಅಂತಂದ್ರೆ ಇಸ್ಲಾಂ ಧರ್ಮ ಅಂತಕ್ಕಂಥದ್ದು. ಇಸ್ಲಾಂ ಧರ್ಮ ಎಲ್ಲಿ ಪ್ರಾರಂಭ ಆಯಿತು? ಅರೇಬಿಯಾದಲ್ಲಿ ಪ್ರಾರಂಭವಾಯಿತು. ಇನ್ನು ನೆಕ್ಸ್ಟ್ ಮೆಕ್ಕಾ ಮತ್ತು ಮದಿನಾಗಳು ಅಂತಕ್ಕಂಥವು ಇವರು ಪವಿತ್ರವಾಗಿರ್ತಕ್ಕಂಥ ಧಾರ್ಮಿಕ ಕ್ಷೇತ್ರಗಳು. ಇಲ್ಲಿ ಬರ್ತಕ್ಕಂಥವ್ನು ಯಾರಪ್ಪ ಅಂತಾರೆ ಮೊಹಮ್ಮದ್ ಪೈಗಂಬರ್ ಅಂತಕ್ಕಂಥವನು ಪ್ರಸಿದ್ಧವಾಗಿರ್ತಕ್ಕಂಥವನು ಅಥವಾ ಇಸ್ಲಾಂ ಧರ್ಮದ ಸ್ಥಾಪಕ ಅಂತಕ್ಕಂಥದ್ದು. ಇಲ್ಲಿ ಇಸ್ಲಾಂ ಧರ್ಮದ ಸ್ಥಾಪಕನಾಗಿರ್ತಕ್ಕಂಥ ಮೊಹಮ್ಮದ್ ಪೈಗಂಬರ್ ಅವರ ತಂದೆ ಯಾರಪ್ಪ ಅಂತಂದ್ರೆ ತಂದೆ ಅಬ್ದುಲ್ಲಾ ಹಾಗೂ ತಾಯಿ ಅಮೀನಾ ಅಂತಕ್ಕಂಥವ್ರು. ಇವರು ಜನಿಸಿದಂತಹ ಕೆಲವೇ ತಿಂಗಳುಗಳಲ್ಲಿ ಇವರು ತಂದೆಯನ್ನು ಕಳೆದುಕೊತಾರೆ. ನಂತರ 6ನೇ ವಯಸ್ಸಿನ ಒಳಗಡೆ ಇರ್ತಕ್ಕಂಥ ಸಂದರ್ಭದೊಳಗೆ ತನ್ನ ತಾಯಿಯನ್ನು ಕೂಡ ಕಳೆದುಕೊತಾರೆ. ಹೀಗಾಗಿ ಅವರು ಅವರ ಚಿಕ್ಕಪ್ಪನ ಆಶ್ರಯದಲ್ಲಿ ಬೆಳೀತಾರೆ. ಅವ್ರ ಚಿಕ್ಕಪ್ಪನ ಆಶ್ರಯದಲ್ಲಿ ಬೆಳೆದು ಅವ್ರ ಚಿಕ್ಕಪ್ಪ ಒಬ್ಬರು ಏನಾಗಿರ್ತಾರಪ್ಪ ಅಂತಂದ್ರೆ ವ್ಯಾಪಾರಿ ಆಗಿರ್ತಾರೆ. ಅಂದ್ರೆ ಒಂದು ಊರಿನಿಂದ ಇನ್ನೊಂದು ಊರಿಗೆ ವ್ಯಾಪಾರವನ್ನು ಮಾಡೋದಕ್ಕೋಸ್ಕರ ಅಲೆದಾಡ್ತಾ ಇರ್ತಾರೆ. ಹಾಗಾಗಿ ಇವರು ಕೂಡ ಮೊಹಮ್ಮದ್ ಪೈಗಂಬರವರು ಕೂಡ ಅವ್ರ ಚಿಕ್ಕಪ್ಪರ ಜೊತೆ ವ್ಯಾಪಾರಕ್ಕಾಗಿ ಅಲೆದಾಡಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಇರ್ತೈತಿ. ಕೊನೆಗೆ ಒಬ್ಬ ಶ್ರೀಮಂತ ವಿಧವೆ ಖದೀಜಾ ಅಂತಕ್ಕಂಥವರ ಸೇವೆಯೊಳಗೆ ಸರ್ಕಾರ ಏನಾಗ್ತಾರಂದ್ರೆ ನೌಕರರಿಗೆ, ಸೇವಾ ನೌಕರರಿಗೆ ಮೊಹಮ್ಮದರು ಸೇರ್ತಾರೆ. ಮುಂದೆ ಆ ವಿಧವೆಯನ್ನು ಏನಾಗ್ತಾರಪ್ಪ ಅಂತಂದ್ರೆ ಈ ಮೊಹಮ್ಮದ್ ಪೈಗಂಬರವರು ಮದುವೆ ಆಗ್ತಾರೆ. ಅವರಿಗೆ ಇಬ್ಬರು ಪುತ್ರರು ಹಾಗೂ ನಾಲ್ವರು ಪುತ್ರಿಯರು ಇದ್ದರು ಅಂತಕ್ಕಂಥದ್ದನ್ನು ನಾವಿಲ್ಲಿ ತಿಳ್ಕೊಬೋದು. ಇದು ಮೊಹಮ್ಮದ್ ಪೈಗಂಬರವರ ಜೀವನ ಚರಿತ್ರೆ ಕೂಡ ಹೌದು. ಇನ್ನು ನೆಕ್ಸ್ಟ್ ಮೊಹಮ್ಮದರು ಸದಾ ಚಿಂತಾಮಗ್ನನಾಗಿರ್ತಿದ್ದರು ಮತ್ತು ಒಂಟಿಯಾಗಿ ಪ್ರಾರ್ಥಿಸುವ ಅಭ್ಯಾಸವುಳ್ಳ ಆ ಪ್ರಾರ್ಥನಾ ಮೆಕ್ಕಾದ ಬಳಿಯ ಹಿರಾ ಅಂತಕ್ಕಂತಹ ಬೆಟ್ಟ. ಅಂದ್ರೆ ಇವರು ಮೊಹಮ್ಮದ್ ಪೈಗಂಬರವರು ಪ್ರಾರ್ಥನೆಯನ್ನು ಮಾಡ್ತಕ್ಕಂಥ ಬೆಟ್ಟದ ಹೆಸರು ಏನಂತ ಪ್ರಶ್ನೆ ಬಂದಿತ್ತಲ್ಲ, ಅದಕ್ಕೆ ಹಿರಾ ಅಂತಕ್ಕಂಥ ಬೆಟ್ಟ. ಇನ್ನು ನೆಕ್ಸ್ಟು ಈಗ ಒಮ್ಮೆ ಅಲ್ಲಿ ಧ್ಯಾನಾಸಕ್ತರಾಗಿದ್ದಾಗ ದೇವದೂತ ಅಂತಕ್ಕಂತಹ ಧ್ವನಿ, ದೇವದೂತನ ಧ್ವನಿಯನ್ನು ಆಲಿಸ್ತಾರೆ. ಈ ಧ್ವನಿಯನ್ನು ಆಲಿಸಿ ಆ ದೇವದೂತನು ಮೊಹಮ್ಮದರನ್ನು ನೀನು ಅಲ್ಲಾನ ಪ್ರವಾದಿ, ಅಂದರೆ ದೇವರ ಪ್ರವಾದಿ ಅಂತಕ್ಕಂಥದ್ದನ್ನು ಉದ್ಗರಿಸ್ತಾರಂತ. ಇದನ್ನು ಈ ಮೊಹಮ್ಮದ್ ಪೈಗಂಬರರು ತಮ್ಮ ಕುಟುಂಬ, ತಮ್ಮ ಬಂಧು ಬಳಗದ ಜೊತೆ ಏನು ಮಾಡ್ತಾರಂತಂದ್ರೆ, ನಾನು ಇವತ್ತು ಒಂದು ಧ್ಯಾನಾಸಕ್ತನಾಗಿ ಕುಳಿತಿರುವಂಥ ಸಂದರ್ಭದೊಳಗೆ ಒಂದು ಧ್ವನಿಯನ್ನು ಕೇಳಿದೆ. ಆ ಧ್ವನಿಯಲ್ಲಿ ಬಂದಿರತಕ್ಕಂಥ ಸುವಾರ್ತೆ ಏನು ಅಂತಂದ್ರೆ ನಾನು ಅಲ್ಲಾನ ಪ್ರವಾದಿ ಅಂತಕ್ಕಂಥದ್ದನ್ನು ಹೇಳ್ತಾನೆ. ಹಾಗಾಗಿ ಅವ್ರು ಏನು ಹೇಳ್ತಾರಪ್ಪ ಅಂದ್ರೆ ಮುಂದೆ ದೇವರೆಂದು ಎಂದು ಅಂದ್ರೆ ತಮ್ಮನ್ನು ತಾವು ದೇವರಂತೇಳಿ ಕರೆದುಕೊಂಡಿಲ್ಲ, ನಾವೇನು ಕೇವಲ ಅಲ್ಲಾನ ಪ್ರವಾದಿ ಅಂತೇಳಿ ಈ ಮೊಹಮ್ಮದ್ ಪೈಗಂಬರವರು ಕರೆದುಕೊಂಡಿರ್ತಾರೆ. ಇನ್ನು ಇವರ ಇಸ್ಲಾಂ ಧರ್ಮದ ಪವಿತ್ರ ಗ್ರಂಥ ಯಾವುದು ಅಂತ ಬಂದಾಗ ಕುರಾನ್ ಅಂತಕ್ಕಂಥದ್ದು ಇಸ್ಲಾಂ ಧರ್ಮದ ಪವಿತ್ರ ಗ್ರಂಥ. ಇನ್ನು ನೆಕ್ಸ್ಟು ಹಿಜ್ರಾ ಶಕೆ ಯಾವಾಗ ಪ್ರಾರಂಭ ಆಯಿತು ಅಂತಂದರೆ 622ರೊಳಗೆ. ಎಲ್ಲಿಂದ ಎಲ್ಲಿವರೆಗೆ ಪ್ರಯಾಣ ಬೆಳೆಸಿರ್ತಾರೆ ಅಂದ್ರೆ ಮೆಕ್ಕಾದಿಂದ ಮದಿನಾಕ್ಕೆ ಪ್ರಯಾಣವನ್ನು ಬಳಸ್ತಾರೆ. ಅದಕ್ಕೆ ನಾವು ಏನು ಹಿಜ್ರಾ ಶಕೆ ಅಂತ ಕರಿತೀವಿ. ಇನ್ನು ನೆಕ್ಸ್ಟ್ ಇಸ್ಲಾಂ ಧರ್ಮದ ಬೋಧನೆಗಳು ಅಂತ ಬಂದಾಗ ದೇವರು ಒಬ್ಬನೇ, ಇನ್ನು ಇಸ್ಲಾಂ ಎಂದರೆ ಒಂದು ದೇವರಿಗೆ ಶರಣಾಗು ಎಂದರ್ಥ, ಮುಸ್ಲಿಂ ಎಂದರೆ ದೇವರ ಅನುಯಾಯಿ ಎಂದರ್ಥ. ಇನ್ನು ಇವರ ಬೋಧನೆಗಳು ಅಂತ ಬಂದಾಗ ದೇವರು ಒಬ್ಬನೇ, ಆತನೇ ಅಲ್ಲ, ಅಲ್ಲಾನನ್ನು ಒಲಿಸಿಕೊಳ್ಳಲು ಸರಳ ಪ್ರಾರ್ಥನೆಯೊಂದೇ ಸಾಕು. ಈಗ ನಾವು ದೇವರನ್ನು ಒಲಿಸ್ಕೊಳ್ಬೇಕಂತಂದ್ರೆ ಒಂದು ಪ್ರಾರ್ಥನೆ ಇದ್ದರೆ ಸಾಕು ಅಂತಕ್ಕಂಥದ್ದು. ಪ್ರಾಮಾಣಿಕತೆ ಮತ್ತು ನೀತಿಯುತ ಜೀವನ ನಡೆಸಬೇಕು, ದುಶ್ಚಟಗಳಿಂದ ದೂರವಿರಬೇಕು, ದೀನ ದುರ್ಬಲರ ಬಗ್ಗೆ ಕರುಣೆ ಹಾಗೂ ಸ್ತ್ರೀಯರ ಬಗ್ಗೆ ಗೌರವ ಇರಬೇಕು ಅಂತಕ್ಕಂಥದ್ದು. ಇವೆಲ್ಲವೂ ಕೂಡ ಏನಪ್ಪ ಅಂತಂದ್ರೆ ಇಸ್ಲಾಂ ಧರ್ಮದ ಬೋಧನೆಗಳು ಅಂತಕ್ಕಂಥದ್ದು. ನೆಕ್ಸ್ಟ್ ಇಸ್ಲಾಂ ಧರ್ಮದೊಳಗಡೆ ಇರ್ತಕ್ಕಂಥ 5 ಆಚರಣೆಗಳು ಯಾವ್ಯಾವ ಅಂತ ಬಂದಾಗ ಕಲೀಮಾ, ನಮಾಜ್, ರೋಜಾ, ಜಕಾತ್ ಮತ್ತು ಹಜ್. ಕಲೀಮಾ, ನಮಾಜ್, ರೋಜಾ, ಜಕಾತ್ ಮತ್ತು ಹಜ್ ಅಂತಕ್ಕಂಥದ್ದು. ಇನ್ನು ಕಲೀಮಾ ಅಂದ್ರೆ ಅಲ್ಲಾನಲ್ಲಿ ಮಾತ್ರ ನಂಬಿಕೆ ಇರುವುದು. ರೋಜಾ ಅಂದ್ರೆ ಪ್ರತಿದಿನ 5 ಬಾರಿ ಅಲ್ಲಾನಿಗೆ ಪ್ರಾರ್ಥನೆಯನ್ನು ಸಲ್ಲಿಸುವುದು. ರೋಜಾ ಅಂದರೆ ರಂಜಾನ್ ತಿಂಗಳಲ್ಲಿ ಉಪವಾಸ ಇರೋದು. ಜಕಾತ್ ಅಂದ್ರೆ ಆದಾಯದಲ್ಲಿ ನಿಗದಿಪಡಿಸಿರ್ತಕ್ಕಂಥ ಭಾಗವನ್ನು ಏನು ಮಾಡೋದಪ್ಪ ಅಂತಂದ್ರೆ ದಾನವನ್ನು ಮಾಡುವುದು. ಹಜ್ ಅಂದರೆ ಏನಂದ್ರೆ ಜೀವನದಲ್ಲಿ ಒಂದು ಬಾರಿ ಮೆಕ್ಕಾ ಯಾತ್ರೆಯನ್ನು ಕೈಗೊಳ್ಳುವುದು. ಇವು ಏನಂದ್ರೆ ಇಸ್ಲಾಂ ಧರ್ಮದ ಪ್ರಮುಖ ಆಚರಣೆಗಳು. ಈ 5 ಆಚರಣೆಗಳನ್ನು ಏನಂತ ಕರೀತಾರಪ್ಪ ಅಂತಂದ್ರೆ ಇಸ್ಲಾಂ ಧರ್ಮದ ಆಧಾರ ಸ್ತಂಭಗಳು ಎಂದು ಕರೀತಾರೆ. ಈಗ ನಮಗೆ ಪ್ರಶ್ನೆ ಏನಪ್ಪ ಅಂದ್ರೆ ಇಸ್ಲಾಂ ಧರ್ಮದ ಆಧಾರ ಸ್ತಂಭಗಳು ಯಾವ್ಯಾವು ಅಂತ ಕೇಳಿದೊಳಗೆ ಕನ್ಫ್ಯೂಸ್ ಗೊತ್ತಾಗಲಾರ್ದಂಥ ಸಂದರ್ಭದೊಳಗೆ ಇದ್ದಾಗ ಅಲ್ಲಿ ಇಸ್ಲಾಂ ಧರ್ಮದ ಆಧಾರ ಸ್ತಂಭಗಳು ಯಾವ್ಯಾವು ಅಂತ ಪ್ರಶ್ನೆ ಅಂತ ಕೂಡ ಬಂದಾಗ ಅಲ್ಲಿ ನಾವು ಕಲೀಮಾ, ನಮಾಜ್, ರೋಜಾ, ಜಕಾತ್, ಹಜ್ ಅಂತಕ್ಕಂತಹ ಪ್ರಶ್ನೆಗೆ ಉತ್ತರವನ್ನು ಬರೀಬೇಕಾಗುತ್ತೆ ಸ್ನೇಹಿತರೆ. ಅಥವಾ ಇಸ್ಲಾಂ ಧರ್ಮದ 5 ಪ್ರಮುಖ ಆಚರಣೆಗಳು ಯಾವುವು ಅಂದರೂ ಕೂಡ ಇವೆ: ಕಲೀಮಾ, ನಮಾಜ್, ರೋಜಾ, ಜಕಾತ್ ಮತ್ತು ಹಜ್ ಅಂತಕ್ಕಂಥದ್ದು. ನೆಕ್ಸ್ಟ್ ಮೊಹಮ್ಮದ್ ಪೈಗಂಬರರ ಉತ್ತರಾಧಿಕಾರಿಗಳನ್ನು ಏನಂತ ಕರಿತಿದ್ರಪ್ಪ ಕ್ವಶನ್ ಬಂದಾಗ ಖಲೀಫರು ಅಂತ ಕರಿತಾ ಇದ್ರು. ಅದರೊಳಗಡೆ ಮೊದಲನೇ ಖಲೀಫ ಯಾರು ಅಂತಂದ್ರೆ ಅಬೂಬಕರ್ ಅಂತಕ್ಕಂಥವನು ಮೊದಲನೇ ಖಲೀಫ. ಇನ್ನು ನೆಕ್ಸ್ಟು ಇನ್ನು ಬೇರೆ ರೀತಿಯಾಗಿರ್ತಕ್ಕಂಥ ಧರ್ಮದೊಳಗೆ ಪಂಗಡಗಳು ಇದ್ದಂತೆ ಇಲ್ಲಿ ಇಸ್ಲಾಂ ಧರ್ಮದೊಳಗೂ ಕೂಡ ಪಂಗಡಗಳಿದ್ದು ಆ ಪಂಗಡಗಳನ್ನು ಏನಂತ ಕರಿತಾ ಇದ್ರು ಅಂತಂದ್ರೆ ಶಿಯಾ ಮತ್ತು ಸುನ್ನಿ ಅಂತಕ್ಕಂಥ ಪಂಗಡಗಳನ್ನು ಇವು ಇಸ್ಲಾಂ ಧರ್ಮದ 2 ಪಂಗಡಗಳು. ಇಲ್ಲಿ ಯಹೂದಿ ಧರ್ಮದ ಮೂಲ ಪುರುಷ ಯಾರು ಅಂತ ಕ್ವಶನನ್ನು ಕೇಳಿದಾಗ ಅಲ್ಲಿ ಅಬ್ರಾಹಂ ಅಥವಾ ಏಬ್ರಾಹಂ ಅಂತಕ್ಕಂಥವನು ಯಹೂದಿ ಧರ್ಮದ ಮೂಲ ಪುರುಷ. ಇನ್ನು ಪಾರ್ಸಿ ಧರ್ಮದ ಸ್ಥಾಪಕರು ಯಾರು ಅಂತ ಬಂದಾಗ ಜರಾತುಷ್ಟ್ರ ಅಂತಕ್ಕಂಥವನು. ಯೇಸು ಕ್ರಿಸ್ತರು ಹುಟ್ಟಿದ ಸ್ಥಳ ಯಾವುದು ಅಂತಂದ್ರೆ ಜೆರೂಸಲೇಮ್. ಇದು ಯಾವ ಪ್ರಾಂತ್ಯಕ್ಕೆ ಸೇರಿತೆ ಅಂದ್ರೆ ಜುಡಿಯಾ ಪ್ರಾಂತ್ಯಕ್ಕೆ ಸೇರಿದೆ. ಯೇಸು ಕ್ರಿಸ್ತರನ್ನು ಶಿಲುಬೆಗೇರಿಸಿದ ಬೆಟ್ಟ ಯಾವುದಂದ್ರೆ ಗೋಲ್ಗೋತಾ ಬೆಟ್ಟ. ಕ್ರೈಸ್ತ ಧರ್ಮವು ರೋಮಿನ ರಾಜ್ಯ ಧರ್ಮವಾಗಿದ್ದು ಚಕ್ರವರ್ತಿ ಡ್ಯಾಶ್ನ ಆಳ್ವಿಕೆಯ ಅವಧಿಯಲ್ಲಿ ಅಂತ ಕೇಳಿದರೆ ಅದು ಕಾನ್ಸ್ಟಂಟೈನ್ ಅಂತಕ್ಕಂಥವನ ಆಳ್ವಿಕೆಯಲ್ಲಿ. ಮೊಹಮ್ಮದ್ ಪೈಗಂಬರರು ಹುಟ್ಟಿದ ಸ್ಥಳ ಯಾವುದು? ಮೆಕ್ಕಾದೊಳಗೆ. ಎಷ್ಟು? 570ರೊಳಗೆ ಅವ್ರ ಜನನ ಆಗುತ್ತೆ. ಇಸ್ಲಾಂ ಧರ್ಮದ ಪವಿತ್ರ ಗ್ರಂಥ ಯಾವುದು ಅಂತ ಕೇಳಿದಾಗ ಕುರಾನ್ ಅಂತಕ್ಕಂಥದ್ದು ಇಸ್ಲಾಂ ಧರ್ಮದ ಪವಿತ್ರ ಗ್ರಂಥ. ಇನ್ನು ಮೊಹಮ್ಮದ್ ಪೈಗಂಬರರ ಉತ್ತರಾಧಿಕಾರಿಗಳನ್ನು ಏನಂತ ಕರೀತಾರೆ ಅಂತಂದ್ರೆ ಖಲೀಫರು ಅಂತ ಕರೀತಾರೆ. ಅದರೊಳಗಡೆ ಮೊದಲನೇ ಖಲೀಫ ಯಾರಪ್ಪ ಅಂತಂದ್ರೆ ಅಬೂಬಕರ್ ಅಂತಕ್ಕಂಥವನು. ಇವು ಇಷ್ಟು ಏನಪ್ಪ ಅಂತಂದ್ರೆ ನಮ್ಮ 9ನೇ ತರಗತಿಯ 1ನೇ ಅಧ್ಯಾಯ ಇಲ್ಲಿಗೆ ಏನಾಗುತ್ತೆ ಅಂತಂದರೆ ಕಂಪ್ಲೀಟ್ ಆಗುತ್ತೆ. ಇಲ್ಲಿ ಇರ್ತಕ್ಕಂತಹ ಪ್ರಶ್ನೆಗಳನ್ನು ನಾನು ಆವಾಗಲೇ ಡಿಸ್ಕಷನ್ ಮಾಡಿದ್ದೀನಿ. ಇಲ್ಲಿ ಯಹೂದಿ ಧರ್ಮದ 10 ಕಟ್ಟಳೆಗಳಂತೇಳಿ ಅದನ್ನು ಕೂಡ ಒಂದನೇ ಕ್ಲಾಸ್ ಒಳಗಡೆ ಡಿಸ್ಕಷನ್ ಮಾಡಿದ್ದೀವಿ. ಪಾರ್ಸಿ ಧರ್ಮ ಅಂತಕ್ಕಂಥದ್ದು ಇವಾಗ ಡಿಸ್ಕಷನ್ ಮಾಡಿದ್ದೀವಿ. ಯೇಸು ಕ್ರಿಸ್ತರ ಜೀವನ ಚರಿತ್ರೆ ಅದನ್ನು ಕೂಡ ಇದೇ ಕ್ಲಾಸ್ ಒಳಗೆ ಡಿಸ್ಕಷನ್ ಮಾಡಿದ್ದೀವಿ. ಇನ್ನು ಯೇಸು ಕ್ರಿಸ್ತರ ಬೋಧನೆಗಳು ಕೂಡ ಇಲ್ಲೇ ಇವಾಗ ತಾನೇ ಡಿಸ್ಕಷನ್ ಮಾಡಿದ್ದೀವಿ. ಇನ್ನು ಕ್ರೈಸ್ತ ಧರ್ಮ ಹೇಗೆ ಪ್ರಚಾರ ಆಯಿತು ಅಂತಕ್ಕಂಥದ್ದು ಕೂಡ ಡಿಸ್ಕಷನ್ ಮಾಡಿದ್ದೀವಿ. ಇನ್ನು ಮೊಹಮ್ಮದ್ ಪೈಗಂಬರರ ಜೀವನವನ್ನು ತಿಳಿಸಿ ಅಂತಕ್ಕಂಥದ್ದನ್ನು ಕೂಡ ಇದೇ ವಿಡಿಯೋದಲ್ಲಿ ಚರ್ಚಿಸಲಾಗಿದೆ. ಇನ್ನು ಹಿಜ್ರಾ ಶಕೆ ಅಂದರೆ ಏನು ಅಂತಕ್ಕಂಥದ್ದನ್ನು 622ರ ಒಳಗಡೆ ಪ್ರಾರಂಭವಾಗಿರತಕ್ಕಂಥದ್ದನ್ನು ಅದನ್ನು ಕೂಡ ಇದೇ ಕ್ಲಾಸ್ ಒಳಗೆ ಡಿಸ್ಕಷನ್ ಮಾಡಿದ್ದೀವಿ ಅಂತ ಹೇಳ್ತಾ, ಅಥವಾ ಇಸ್ಲಾಂನ ನಿಯಮಗಳು ಯಾವುವು ಅಥವಾ ಇಸ್ಲಾಂನ ಆಧಾರ ಸ್ತಂಭಗಳು ಯಾವುವು ಅಂತಕ್ಕಂಥದ್ದನ್ನು ಕೂಡ ನಾವು ಇವತ್ತಿನ ತರಗತಿ ಒಳಗೆ ಏನು ಮಾಡಿದ್ದೀವಿ ಅಂತಂದರೆ ಡಿಸ್ಕಷನನ್ನು ಮಾಡಿದ್ವಿ. ಎಲ್ಲರೂ ತಮ್ಮ ಅಭ್ಯಾಸವನ್ನು ಚುರುಕುಗೊಳಿಸ್ಕೊಳ್ರಿ. ಯಾಕಂದರೆ ಇನ್ನೂ ಒಳ ಮೀಸಲಾತಿ ಆಗಲಿಕ್ಕೇ ಇನ್ನೂ 3 ತಿಂಗಳಂತ ಹೇಳಿದ್ದಾರೆ. ಅದು ಎಷ್ಟರ ಮಟ್ಟಿಗೆ ನಿಜ, ಎಷ್ಟರ ಮಟ್ಟಿಗೆ ಸುಳ್ಳು ಅಂತ ಇನ್ನೂ ಯಾವುದೇ ರೀತಿಯಾಗಿರ್ತಕ್ಕಂಥ ಮಾಹಿತಿ ಗೊತ್ತಿಲ್ಲ. ಯಾಕಂದ್ರೆ ಕನ್ಫರ್ಮ್ ಮಾತ್ರ ಆಗೋದಂತೂ ಫಿಕ್ಸ್, ಬಟ್ ಯಾವಾಗ ಆಗುತ್ತೆ ಅಂತೇಳಿ ಇನ್ನೂ ಕನ್ಫರ್ಮ್ ಆಗಿ ಗೊತ್ತಿಲ್ಲ. ಹಾಗಾಗಿ ಯಾವುದೇ ರೀತಿಯಾಗಿರ್ತಕ್ಕಂತಹ ಎಷ್ಟೇ ಕಷ್ಟಗಳಿದ್ದರೂ ಕೂಡ ನಿಮ್ಮ ಅಧ್ಯಾಯವನ್ನು ನಿಲ್ಲಿಸಬೇಡ್ರಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಇಲ್ಲಿಗೆ ಮುಗಿಸ್ತೀನಿ. ಎಲ್ಲರಿಗೂ ಧನ್ಯವಾದಗಳು. Thank you.